ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ನಮ್ಮ Quest Capital Kannada ಚಾನೆಲ್ಗೆ ಸ್ವಾಗತ. ನಾವು ಇವತ್ತು ತುಂಬಾ ಜನ ರಿಕ್ವೆಸ್ಟ್ ಮಾಡಿರೋ ಟಾಪಿಕ್ ಕ್ರಿಪ್ಟೋ ಕರೆನ್ಸಿಯನ್ನ ಕನ್ನಡದಲ್ಲಿ ನೀಟಾಗಿ ಹೇಳಿ ಅಂತ. ಸೊ ನೋಡೋಣ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ ಡೆಪ್ತ್ ಆಗಿ. ಈ ವಿಡಿಯೋದಲ್ಲಿ ನೀವೇನೇನು ಕಲಿತಿದ್ದೀರಾ ಅಂತಂದ್ರೆ, ಕ್ರಿಪ್ಟೋ ಕರೆನ್ಸಿ ಅಂದ್ರೆ ಏನು, ಹೇಗೆ ಕೆಲಸ ಮಾಡುತ್ತೆ, ಕ್ರಿಪ್ಟೋ ಕರೆನ್ಸಿಯಲ್ಲಿ ದುಡ್ಡನ್ನ ಹೇಗ್ ಮಾಡಬಹುದು, ಕ್ರಿಪ್ಟೋ ಕರೆನ್ಸಿಯಲ್ಲಿ ಇರ್ತಕ್ಕಂಥ ಟೈಪ್ಸ್ ಯಾವುದು, ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ ಕ್ರಿಪ್ಟೋದಲ್ಲಿ ಸ್ಕ್ಯಾಮ್ ಯಾವ ತರ ಆಗುತ್ತೆ, ನೀವು ಅದನ್ನ ತಿಳ್ಕೊಂಡು ಅವಾಯ್ಡ್ ಹೇಗ್ ಮಾಡೋದು ಅನ್ನೋದನ್ನ. ಈ ವಿಡಿಯೋ ನೀವೇನಾದ್ರೂ ಸ್ಟೂಡೆಂಟ್ ಆಗಿರ್ಲಿ, ಡಿಗ್ರಿ ಓದ್ತಿರ್ಲಿ, ಕಾಂಪಿಟೇಟಿವ್ ಎಕ್ಸಾಮ್ ಓದ್ತಿರ್ಲಿ, ಅಂಡ್ ಟ್ರೇಡರ್ ಅಂಡ್ ಇನ್ವೆಸ್ಟರ್ ಯಾರೇ ಇದ್ರೂ ಕೂಡ ನಿಮಗೆ ಎಲ್ರಿಗೂ ಸಹಾಯ ಆಗತ್ತೆ. ಅಂಡ್ ವಿಡಿಯೋ ಆದ್ಮೇಲೆ ನಿಮ್ಮ ಅಭಿಪ್ರಾಯನ ಹೇಳೋದನ್ನ ಮರಿಬೇಡಿ. ಸೊ ಹಾಗಿದ್ರೆ ಈ ಕ್ರಿಪ್ಟೋ ಕರೆನ್ಸಿ ಅಂದ್ರೆ ಏನು ಅನ್ನೋದನ್ನ ನಾವೆಲ್ಲರೂ ನೋಡ್ತಿದ್ರೆ ನೋಡಿ, ತುಂಬಾ ಜನಕ್ಕೆ ಕ್ರಿಪ್ಟೋ ಅಂದ ತಕ್ಷಣ ಬಿಟ್ಕಾಯಿನ್ ಅಂತ ನೆನಪಿಗೆ ಬರುತ್ತೆ, ಬಟ್ ಇದ್ರಲ್ಲಿ ತುಂಬಾ ಇದೆ ಅಂತ ಹೇಳಬಹುದು. ಕ್ರಿಪ್ಟೋ ಕರೆನ್ಸಿ ಅಂದ್ರೆ ಸಿಂಪಲ್ ಹೇಳಬೇಕು ಅಂದ್ರೆ ಡಿಜಿಟಲ್ ದುಡ್ಡು, ಆಧುನಿಕ ಹಣ ಅಂತ ಕರಿಬಹುದು. ಯಾವ ತರ ಅಂದ್ರೆ, ಎಕ್ಸಾಂಪಲ್, ನೀವೇನಾದ್ರೂ ಇನ್ನೊಬ್ಬರಿಗೆ ದುಡ್ಡನ್ನ ಕಳಿಸ್ಬೇಕು ಅಂತ ಅಂದ್ರೆ ಬ್ಯಾಂಕ್ ಮುಖಾಂತರ ಕಳಿಸ್ತೀವಿ. ಬ್ಯಾಂಕಿನ ಸಹಾಯ ಇಲ್ದೇನೆ ಇನ್ನೊಬ್ರಿಗೆ ದುಡ್ಡು ಕಳಿಸ್ಬೋದು. ಹೇಗೆ ಅಂದ್ರೆ because of with the help of crypto ಅನ್ನಬಹುದು. ಇದರ ಹಿನ್ನೆಲೆ ತುಂಬಾ ಇದೆ, ನೀವೆಲ್ಲರೂ ತುಂಬಾ ವಿಡಿಯೋ ಕೇಳಿರ್ತೀರಾ. ಶಾರ್ಟ್ ಆಗಿ ಹೇಳ್ತೇನೆ ನೋಡಿ, ಯಾವುದೇ ದೇಶ ಕಂಟ್ರೋಲ್ ಮಾಡಕ್ ಬರಲ್ಲ, ಯಾವುದೇ ಮನುಷ್ಯ ಇದನ್ನ ಕಂಟ್ರೋಲ್ ಮಾಡಕ್ ಬರಲ್ಲ. ಅಂಡ್ ಅದಷ್ಟೇ ಅಲ್ಲ, ಇದು ಲಿಮಿಟೆಡ್ ಸಪ್ಲೈ ಇದೆ. ಅಂದ್ರೆ ಇಡೀ ಜಗತ್ತಲ್ಲಿ ಎಷ್ಟು ದುಡ್ಡಿದೆ ಅಂದ್ರೆ ಯಾರಿಗೂ ಹೇಳಕ್ಕಾಗಲ್ಲ. ಆದ್ರೆ ಇಡೀ ಜಗತ್ತಲ್ಲಿ ಎಷ್ಟು ಆಸ್ತಿ ಇದೆ, ಎಷ್ಟು ಸ್ಕ್ವೇರ್ ಫೂಟ್ ಇದೆ ಅಂದ್ರೆ ಒಂದು ಅಂದಾಜ್ ಹೇಳಬಹುದು ಕೊನೆ ಪಕ್ಷ. ಅದೇ ರೀತಿಯಾಗಿ ಕ್ರಿಪ್ಟೋನು ಕೂಡ ಲಿಮಿಟೆಡ್ ಇರೋದ್ರಿಂದ you can easily ಸೇ ಇಷ್ಟೇ ಇರೋದು, ಇಷ್ಟಾದ ಮೇಲೆ ಇಲ್ವೇ ಇಲ್ಲ ಅಂತ. That is important. So ಇದು ಕ್ರಿಪ್ಟೋ ಅಂದ್ರೆ ಏನು ಅಂತ ಅಂದ್ರೆ ಒಂದು ತರಹದ ಡಿಜಿಟಲ್ ಕರೆನ್ಸಿ ಆಗಿದ್ದು ನಿಮಗೆ ಮಾಡರ್ನ್ ಯುಗದಲ್ಲಿ ಹೆಲ್ಪ್ ಆಗತ್ತೆ. ಯಾವ ತರ ಅಂದ್ರೆ ಎಕ್ಸಾಂಪಲ್, ನಾವು ಒಂದೆರಡು ಮೂರು ಎಕ್ಸಾಂಪಲ್ ಅನ್ನ ನೋಡೋಣ. Let's say ಈ ಕ್ರಿಪ್ಟೋ ಕರೆನ್ಸಿ ವರ್ಕ್ ಆಗೋದು ಬ್ಲಾಕ್ ಚೈನ್ ಟೆಕ್ನಾಲಜಿ. ಯಾವುದು ಅಂತಂದ್ರೆ ಇಲ್ಲಿ ಬರೀತೀನಿ ನೋಡಿ, ಬ್ಲಾಕ್ ಚೈನ್. ಇದರ ಅರ್ಥ ಸಿಂಪಲ್ ನೋಡಿ, ಒಂದು ಹಳ್ಳಿಲಿ ಒಂದು ಲೆಜ್ಜರ್ ಇದೆ, ಒಂದು ಪುಸ್ತಕದ ಬುಕ್ ಇದೆ ಅನ್ಕೊಳ್ಳೋಣ. ಹಳ್ಳಿಲಿ ಯಾರೇ ಒಂದ್ ರೂಪಾಯಿ ತಗೊಂಡ್ರು ಅಥವಾ ಕೊಟ್ರು ಅಥವಾ ಏನೇ ಟ್ರಾನ್ಸಾಕ್ಷನ್ ಆದ್ರೂ ಎಲ್ಲವೂ ಕೂಡ ಆ ಬುಕ್ ಅಲ್ಲಿ ರೆಕಾರ್ಡ್ ಆಗತ್ತೆ. ಅಂಡ್ ಅದನ್ನ ಯಾರು ಅಳಸಕ್ ಬರಲ್ಲ ಅಂತ ಇದ್ರೆ ಹೇಗಾಗತ್ತೆ, ಅದೇ ರೀತಿ ಕ್ರಿಪ್ಟೋದಲ್ಲೂ ಕೂಡ ಆಗತ್ತೆ, ಸಿಂಪಲ್ ವೇ. ಹಾಗಿದ್ರೆ ಎರಡನೇ ಪಾಯಿಂಟ್ ನಾವು ನೋಡೋಣ ಅಂತಂದ್ರೆ ಹೇಗೆ ಕೆಲಸ ಮಾಡತ್ತೆ ಅನ್ನೋದ್ರಲ್ಲಿ ಬಿಟ್ ಕಾಯಿನ್ ಅಲ್ಲಿ ಬ್ಲಾಕ್ ಚೈನ್ ಟೆಕ್ನಾಲಜಿ ನೋಡೋಣ. ಹೇಗ್ ವರ್ಕ್ ಆಗುತ್ತೆ ಅಂದ್ರೆ it works on very simple blockchain technology. ಏನು ಎಕ್ಸಾಂಪಲ್ ನೋಡೋಣ. ಇಲ್ಲಿ ನೂರು ರೂಪಾಯಿ ಸಾವಿರ ರೂಪಾಯಿ ನನ್ನ ಅಕೌಂಟ್ ಅಲ್ಲಿ ಇದೆ ಅಂತ ಅನ್ಕೊಳ್ಳಿ.
ನನ್ನ ಅಕೌಂಟ್ ಅಲ್ಲಿ ಹನುಮಂತ ನನ್ನ ಅಕೌಂಟ್ ಅಲ್ಲಿ ಇದೆ. ಎ ಅನ್ನೋ ಪರ್ಸನ್ ನನಗೆ ಐನೂರು ರೂಪಾಯಿಯನ್ನ ಕಳಿಸ್ತಾರೆ. ಎಷ್ಟು? Five hundred rupee. ನನ್ ನಾನು ಬಿ ಅನ್ನೋ ಪರ್ಸನ್ಗೆ ಆರ್ನೂರು ರೂಪಾಯಿ ಕಳಿಸಿದೀನಿ ಅಂತ ಅನ್ಕೊಳ್ಳಿ, ಅಥವಾ ಬಿ ಅನ್ನೋ ಪರ್ಸನ್ಗೆ ನಾನು ಐನೂರು ರೂಪಾಯಿಯನ್ನ ಕಳಿಸಿದೀನಿ ಅಂದ್ರೆ ಸಿಂಪಲ್, ಇವರಿಗೆ ಕಳಿಸಿರೋ ಐನೂರು ರೂಪಾಯಿ ಹನುಮಂತನ ಅಕೌಂಟ್ ಅಲ್ಲಿಂದ ಹೋಗಿದ್ಯೋ ಅಥವಾ ಇಲ್ಲಿರೋ ಸಾವಿರ ರೂಪಾಯಿಯಿಂದ ಹೋಗಿದೆಯೋ, ಅಥವಾ ಎ ಅನ್ನೋ ಕಳಿಸಿರೋ ಐನೂರು ರೂಪಾಯಿಯನ್ನೇ ಕಳಿಸಿದೀನೋ, ಅಥವಾ ಇದರಿಂದ ನೂರು ರೂಪಾಯಿ ಇದರಿಂದ ನಾಲ್ಕುನೂರು ರೂಪಾಯಿ ಹೋಗಿದ್, ಎಲ್ಲವನ್ನ ನೀವು ಟ್ರಾನ್ಸಾಕ್ಷನ್ ಅಥವಾ ಇದನ್ನೆಲ್ಲವನ್ನ ಟ್ರೇಸ್ ಮಾಡಬಹುದು. ಬಟ್ ಹೆಸರು ಗೊತ್ತಾಗಲ್ಲ. That will be with the help of secret key ಮುಖಾಂತರ ನೋಡಬಹುದು. ಅಂಡ್ ಈ ಎ ಅನ್ನೋ ಪರ್ಸನ್ ಎಲ್ಲಿಂದ ದುಡ್ಡು ಬಂತು, ಇವನಿಗೆ ಎಲ್ಲಿಂದ ಬಂತು, ಎಷ್ಟು ದಿನ ಅಕೌಂಟ್ ಅಲ್ಲಿ ಇಟ್ಟಿದ್ದ, ಈ ಬಿ ಅನ್ನೋನಿಗೆ ಬಂದಿರೋ ದುಡ್ಡು ಎಲ್ಲ ಹೋಗುತ್ತೆ, ಎಲ್ಲವೂ ಕೂಡ ಒಂದು ಕಡೆಗೆ ಸ್ಟೋರ್ ಆಗತ್ತೆ. ಹೌದಾ? ಹಂಗಿದ್ರೆ ಯಾರು ಸ್ಟೋರ್ ಮಾಡ್ತಾರೆ ಅಂದ್ರೆ ಮೈನಿಂಗ್ ಅನ್ನೋ ಒಂದು ವರ್ಡ್ ಎಲ್ಲರೂ ಕೇಳಿರ್ತೀರಾ. ಕ್ರಿಪ್ಟೋ ಮೈನಿಂಗ್ ಅವರು ಅಥವಾ ಮೈನಿಂಗ್ ಮಾಡೋರು ಅದನ್ನ ಸ್ಟೋರ್ ಮಾಡ್ತಾರೆ. ನೀವು ಮಾಡಬಹುದು, ನಾನು ಮಾಡಬಹುದು, ಯಾರು ಬೇಕಾದವ್ರು ಮಾಡಬಹುದು. ಮೈನಿಂಗ್ ಅಂತಾನೆ ಇಡೀ ಜಗತ್ತಲ್ಲಿ ನೂರಾರು ಕಂಪನಿಗಳಿದೆ. ದೊಡ್ಡ ದೊಡ್ಡ ಸಿಸ್ಟಮ್ ಮುಖಾಂತರ they are doing in a millions of way ಅಂತ ಹೇಳ್ಬೋದು. ಅದ್ರ ಬಗ್ಗೆನೂ ಮಾತಾಡೋಣ. ಸೊ ಕ್ರಿಪ್ಟೋ ವರ್ಕ್ ಆಗೋದು ಬ್ಲಾಕ್ ಚೈನ್ ಮುಖಾಂತರ ಅಂತ ಗೊತ್ತಾದ್ರೆ ಸಾಕು. ಹಾಗಿದ್ರೆ ತುಂಬಾ ಜನ ಸರ್ ನನ್ನ ಫ್ರೆಂಡ್ ನನಗೆ ಎಕ್ಸ್ ಆರ್ ಪಿ ಬೈ ಮಾಡಂದಿದ್ದಾನೆ, ಅದು ಕ್ರಿಪ್ಟೋನಾ ಅಥವಾ ಅದು ಹೇಗ್ ವರ್ಕ್ ಆಗತ್ತೆ, ಈ ತರ ನಿಮ್ಮ ಕ್ವಶನ್ಸ್ ಇದ್ರೆ ಈಗ ನಾನು ಹೇಳೋದನ್ನ ಕೇಳಿ. ಕ್ರಿಪ್ಟೋ ಕರೆನ್ಸಿ ಅಂದ್ರೆ ಬಿಟ್ಕಾಯಿನ್ ಒಂದೇ ಅಲ್ಲ, Ethereum ಒಂದೇ ಅಲ್ಲ ಸ್ನೇಹಿತರೆ. ಕ್ರಿಪ್ಟೋ ಬಗ್ಗೆ ತಿಳ್ಕೊಳ್ಬೇಕು ಅಂದ್ರೆ ಐದು ತರಹದ ಟೈಪ್ಸ್ ಇದೆ. ಒಂದನೇದ್ದು ಎಲ್ಲರೂ ಕೇಳಿರ್ತೀರಾ ಬಿಟ್ಕಾಯಿನ್. ಎರಡನೇದ್ದು ನಾವ್ ಅನ್ಕೊಳ್ತೀವಿ ಎಲ್ರಿಗೂ ಗೊತ್ತು ಇಥೀರಿಯಂ, ವೆರಿ ಕರೆಕ್ಟ್ ಎರಡೂ ಕೂಡ. ಬಟ್ ನೆಕ್ಸ್ಟ್ ಹೋಗೋದು ಅಲ್ಟ್ ಕಾಯಿನ್ ಅಂತ ಬರುತ್ತೆ. ಅಂದ್ರೆ ಇಥೀರಿಯಂ ಮತ್ತೆ ಬಿಟ್ಕಾಯಿನ್ ಅನ್ನ ಬಿಟ್ಟು ಮೇಜರ್ ಕರೆನ್ಸಿ ಎಲ್ಲವೂ ಕೂಡ ಅಲ್ಟ್ ಕಾಯಿನ್, ಅದ್ರ ಬಗ್ಗೆನೂ ಹೇಳ್ತೀನಿ ನಾನು. ನಾಲ್ಕನೇದ್ದು ಸ್ಟೇಬಲ್ ಕಾಯಿನ್ಸ್. ನಾವೇನು ಯು ಎಸ್ ಡಿ ಟಿ ಅಂತ ತಗೊಳ್ತೀವಲ್ಲ, ತುಂಬಾ ಜನ ಸರ್ ಕ್ರಿಪ್ಟೋಗೆ ವ್ಯಾಲ್ಯೂನೇ ಇಲ್ಲ ಅನ್ನೋರು ನೀವು ಸ್ಟೇಬಲ್ ಕಾಯಿನ್ಸ್ ಅಲ್ಲೂ ಕೂಡ ಹೂಡಿಕೆನ ಮಾಡಬಹುದು. And last one meme coins ಅಥವಾ ಮೆಮೆ ಕಾಯಿನ್ಸ್ ಅಂತ ನೀವೇನ್ ಕರಿತೀರಾ, ಡೋಜ್ ಕಾಯಿನ್ ಇರಬಹುದು, ಟ್ರಂಪ್ ಕಾಯಿನ್ ಅಂತ ಬಂತು. ಜಗತ್ತಲ್ಲಿ ಒಂದು ವರ್ಡ್ ಪಾಪ್ಯುಲರ್ ಆಯ್ತಾ, ವೈರಲ್ ಆಯ್ತಾ, ಅದ್ರ ಮೇಲೆ ವಿದಿನ್ ಸೆಕೆಂಡ್ ಅಲ್ಲಿ ಕಾಯಿನ್ ಬರುತ್ತೆ, ಅದನ್ನ ಪಂಪ್ ಅಂಡ್ ಡಂಪ್ ಮಾಡ್ತಾರೆ, ಮಾಡಿದವ್ರು ದುಡ್ಡು ಮಾಡ್ತಾರೆ, ಕಳ್ಕೊಂಡವ್ರು ಕಳ್ಕೊಡ್ತಾರೆ. ಅದು ಮೀಮ್ ಕಾಯಿನ್. ಒಂದೊಂದ್ರ ಬಗ್ಗೆ ನೋಡೋಣ. ನಾವು ಈಗ ಬಿಟ್ಕಾಯಿನ್ ಬಗ್ಗೆ ಕಲಿತಿದೀವಿ. ಏನಿದು ಬಿಟ್ಕಾಯಿನ್, ಯಾವ ತರ ವರ್ಕ್ ಆಗತ್ತೆ ಅಂತಂದ್ರೆ ನೀಟಾಗಿ ನೋಡಿ ಸ್ನೇಹಿತರೆ. ಬಿಟ್ಕಾಯಿನ್ ಇಡೀ ಜಗತ್ತಲ್ಲಿ ಕೇವಲ ಟ್ವೆಂಟಿ ಒನ್ ಮಿಲಿಯನ್ ಇದೆ. ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಕೇವಲ ನೂರು ರೂಪಾಯಿ ಆರ್ ಎಸ್ ನೂರು ರೂಪಾಯಿ ಇದ್ದಂತ ಬಿಟ್ಕಾಯಿನ್ ವ್ಯಾಲ್ಯೂ ಎರಡು ಸಾವಿರದ ಇಪ್ಪತ್ತೈದರಲ್ಲಿ nearly to eighty to eighty five ಲ್ಯಾಕ್ಗಿನ ಜಾಸ್ತಿ, ಒಂದು ಕೋಟಿಗಿನ ಮೇಲೆ ಹೋಗಿತ್ತು ನೆನ್ಪಿಟ್ಕೊಳ್ಳಿ. ಈಗ ಎಂಬತ್ತೈದರಿಂದ ತೊಂಬತ್ತು ಲಕ್ಷ ಆಸುಪಾಸಿದೆ.
ಅಂಡ್ ಇದರ ವ್ಯಾಲ್ಯೂ ಹೋಗಲ್ಲ, ಇದು ಎಲ್ಲಾ ಕ್ರಿಪ್ಟೋಗಳಿಗೂ ಕೂಡ ಕಿಂಗ್ ಅಂತ ಹೇಳಬಹುದು. ಅಂಡ್ ಮೋಸ್ಟ್ ಇಂಪಾರ್ಟೆಂಟ್, ಇದರ ಬೇಸಿಸ್ ಮೇಲೆ ಎಲ್ಲವೂ ಕೂಡ ವರ್ಕ್ ಆಗುತ್ತೆ. ಬಿಟ್ಕಾಯಿನ್ ಬಂದ ಮೇಲೆ ಇದರಲ್ಲಿರೋ ಕೆಲವೊಂದು ಡಿಸ್ಅಡ್ವಾಂಟೇಜ್ ಅನ್ನ ಬಿಟ್ಟು ಹೊಸ ಕಾಯಿನ್ ಅನ್ನ ತಂದ್ರು, ಅದಕ್ಕೆ ಇಥೀರಿಯಂ ಅಂತ ಕರಿತೀವಿ. ಬಿಟ್ಕಾಯಿನ್ ಅನ್ನ ಯಾರು ಕಂಡು ಹಿಡಿದ್ರು ಅಂತಂದ್ರೆ ಅದು ಒಂಥರ ಯಾರಿಗೂ ಗೊತ್ತೇ ಇಲ್ಲ, ಯಾವುದೋ ಒಂದು ನೇಮ್ ಓಡುತ್ತೆ, ಅದು ನಿಜಾನೋ ಸುಳ್ಳೋ ಯಾರಿಗೂ ಗೊತ್ತಿಲ್ಲ, ಸತೋಶಿ ಅಂತ. ಬಟ್ ಇಂಪಾರ್ಟೆಂಟ್, ಅವನ ಮನುಷ್ಯನ ಸೈಡ್ ಇಟ್ರೆ it has given a new kind of dimension in the world. ಎರಡನೇದು ಇಥೀರಿಯಂ ಬರೋಣ. ಇದರ ಕೆಲವೊಂದು ಡಿಸ್ಅಡ್ವಾಂಟೇಜ್ ಎಲ್ಲವನ್ನ ತಗೊಂಡು ಅದು ಜಾಸ್ತಿ ಎನರ್ಜಿ ಯೂಸ್ ಮಾಡುತ್ತೆ ಅಂತ ತಗೊಂಡು ಏನ್ ಮಾಡಿದ್ರೆ ಎರಡನೇದು ಇಥೀರಿಯಂ ಬಂದ್ರು. ಇದು ಕೂಡ one of the most important. But bitcoin ಇಂದ ಯಾವುದೇ ಆಪ್ ಅನ್ನ ತಯಾರು ಮಾಡಕ್ ಬರಲ್ಲ, ಬೇರೆ ಬೇರೆ ಓನ್ಲಿ ಪೇಮೆಂಟ್ ಮಾತ್ರ ಯೂಸ್ ಮಾಡಬಹುದು. ಆದ್ರೆ ಆಪ್ಗೋಸ್ಕರ ಅಥವಾ ಡಿಜಿಟಲ್ ಪೇಮೆಂಟ್ಗೋಸ್ಕರ ಇನ್ನೂ ಕೆಲವೊಂದು ಆ, ತುಂಬಾ ಯೂಸ್ ಆಗ್ತಕ್ಕಂಥ ವರ್ಕಿಗೆ ಇಥೀರಿಯಂ ಬಂತು. ಇಥೀರಿಯಂ ಲಾಸ್ಟ್ ನಾಲ್ಕು ವರ್ಷದಿಂದ ಒಂದೇ ಪ್ರೈಸ್ ಅಲ್ಲಿ ಓಡಾಡ್ತಿದೆ, ಬಟ್ it has future ಅಂತ ಕರಿಬಹುದು. ರೈಟ್ ನಾವು ಇದರ ಪ್ರೈಸು ನೀವು ಡಾಲರ್ಸ್ ಅಲ್ಲಿ ಬಂದ್ರೆ ಸಾವಿರದ ಎಂಟುನೂರ ಒಂದು ಕಾಯಿನ್ ಇದೆ. It was too low. ಇಪ್ಪತ್ತೈದು ರೂಪಾಯಿ, ಅದರ ಇಪ್ಪತ್ತರಿಂದ ಇಪ್ಪತ್ತೆರಡು ಡಾಲರ್ ಇತ್ತು ಎರಡ್ ಸಾವಿರದ ಹದಿನೈದು ಹದಿನೇಳರಲ್ಲೆಲ್ಲ. So it has it is booming like anything. Third one alt coin ಅಂತ ಬರುತ್ತೆ. ಅಲ್ಟ್ ಕಾಯಿನ್ ಏನಿದೆ, ಇಲ್ಲಿ ಬಿಲ್ಡ್ ಆಗಿರೋ ಕಾಯಿನ್ಸ್ ಎಲ್ಲವೂ ಬೇಸ್ಡ್ ಔಟ್ ಆಫ್ ಇಥೀರಿಯಂ ಮೇಲೇನೆ. ಅಂದ್ರ ಇ ಟಿ ಹೆಚ್ ಇಥೀರಿಯಂ ಅನ್ನ ಬೇಸ್ ಆಗಿ ಫೌಂಡೇಶನ್ ಆಗಿಟ್ಟು ಬಿಲ್ಡ್ ಮಾಡಿರೋ ಎಲ್ಲಾ ಕಾಯಿನ್ಸ್ ಗಳಿಗೆ ನಾವೇನಂತ ಕರಿತೀವಿ? ಅಲ್ಟ್ ಕಾಯಿನ್ಸ್ ಅಂತ ಕರಿತೀವಿ. ಎಕ್ಸಾಂಪಲ್ ನೀವು ಕೇಳಿದಂತ ಆಡಾ ಇರಬಹುದು, ಅಥವಾ ಎಕ್ಸ್ ಆರ್ ಪಿ ಇರಬಹುದು, ಅಥವಾ let's A Solana ಇರಬಹುದು. There are multiple coins, ಅದೆಲ್ಲವೂ ಅಲ್ಟ್ ಕಾಯಿನ್. ಅಂದ್ರೆ ಇಥೀರಿಯಂ ಅನ್ನ ಯೂಸ್ ಮಾಡಿಕೊಂಡು, ಟೆಕ್ನಾಲಜಿಯನ್ನ ಯೂಸ್ ಮಾಡಿಕೊಂಡು ಬಿಡ್ ಅಥವಾ ಬಿಲ್ಡ್ ಮಾಡಿರ್ತಕ್ಕಂಥ coins for various use, various ರೀಸನ್ಗೆ alt coin ಅಂತೀವಿ. ನೀವೇನಾದ್ರೂ ಬೇಗ ಗ್ರೋತ್ ನೋಡಬೇಕು, ಟೆಕ್ನಾಲಜಿ ಕಾಯಿನ್ಸ್ ಅಲ್ಲಿ ಹೂಡಿಕೆ ಮಾಡಬೇಕು ಅಂದ್ರೆ this is the right option with very lowest price ಅಲ್ಲೂ ತುಂಬಾ ಕಾಯಿನ್ಸ್ ಇದೆ. ನೆಕ್ಸ್ಟ್ ಒನ್ ಸ್ಟೇಬಲ್ ಕಾಯಿನ್. ಇಲ್ಲಿ ಬರ್ದಿರೋ ಎಲ್ಲ ಈ ನಾ ಮೂರು ಮತ್ತೆ ಐದನ್ನ ಬಿಟ್ಟು ಒನ್ ಟೂ ತ್ರೀ ಮತ್ತೆ ಫೈವ್ ಎಲ್ಲವೂ ಕೂಡ ಯಾವುದೇ ಬೇಸ್ ಇಲ್ಲ ಅವಕ್ಕೆ, ಅಥವಾ ಅದಕ್ಕೆ ಅಸೆಟ್ ಬ್ಯಾಕ್ಡ್ ಇಲ್ಲ. ಅಂದ್ರೆ ಅದೇನಾದ್ರೂ ಹೋದ್ರೆ ಹೋಯ್ತು ನಿಮ್ಮ ಹಣ. But when it comes to stable coin, ಪ್ರತಿ ಕಾಯಿನ್ಗೂ ಕೂಡ ನೀವು ನೂರು ರೂಪಾಯಿ ಕೊಟ್ಟು ತಗೊಂಡ್ರೆ ನೂರು ರೂಪಾಯಿ ವರ್ತದ ಆಸ್ತಿ ನಿಮಗ್ ಸಿಗುತ್ತೆ ಅಂತ ಹಾಗೆ ಅದು stable coin. Example U S D T ಇದೆ, ಅಮೆರಿಕಾದೇನ್ ಕರೆ ಇಂದಿದೆ ಡಾಲರ್, ಅದಕ್ಕೆ ಯು ಎಸ್ ಡಿ ಟಿ ಅಂತ ನಾವು ಸ್ಟೇಬಲ್ ಕಾಯಿನ್ ಅಲ್ಲಿ ಕರಿತೀವಿ. Multiple coins like this. ಅದಾದ್ಮೇಲೆ ನೆಕ್ಸ್ಟ್ ಮೀಮ್ ಕಾಯಿನ್ ಅಂತ ಬರುತ್ತೆ. ತುಂಬಾ ಜನಕ್ಕೆ ಗೊತ್ತಿರೋದು ಡೋಜ್.
ಕರೆಕ್ಟಾ? ಇದು ಕೂಡ ಕೇವಲ ಮೀಮ್ ಕಾಯಿನ್, ಒಂದು ಏನೋ ಹೆಸರು ಹುಟ್ಟಿಗ ಯಾವುದೋ ಒಂದು ಜೋಕ್ ಇಂದ ಕ್ರಿಯೇಟ್ ಆದಂತದ್ದು. ಇವಾಗ right now it is become in millions ಅಲ್ಲಿ ಅದ್ರ ಟರ್ನ್ ಓವರ್ ಇದೆ. ಅಂಡ್ ಸ್ವತಃ ಇಲಾನ್ ಮಸ್ಕ್ ಅವರು ಹೂಡಿಕೆ ಮಾಡಿದ್ದಾರೆ. ಅಂಡ್ ಇದ್ರ ಜೊತೆಗೆ ರೀಸೆಂಟ್ ಆಗಿ ಬಂದಿದ್ದು ಟ್ರಂಪ್ ಕಾಯಿನ್ ಅಂತ ಬಂತು. ನೀವು ನಂಬಲ್ಲ, ಒಂದೇ ದಿನಕ್ಕೆ ಸಾವಿರ ರೂಪಾಯಿ ಒಂದು ಕೋಟಿನೂ ಆಗಿತ್ತು. ಒಂದು ಕೋಟಿ ಒಂದೇ ದಿನಕ್ಕೆ ಆಲ್ಮೋಸ್ಟ್ ಜೀರೋನು ಆಗೋ ಲೆವೆಲ್ ಮೂವ್ಮೆಂಟ್. ಇಲ್ಲಿ ತುಂಬಾ ರಿಸ್ಕಿ. ನನ್ನ ಸಜೆಷನ್ don't go. Luck ಇದ್ರೆ ದುಡ್ಡು ಮಾಡ್ತೀರಾ, ಇಲ್ಲ ಅಂದ್ರೆ ಇಲ್ಲ. ಸರ್ ನಾನು ಈಗ ಏನ್ ಮಾಡಬೇಕು, ಇದೆಲ್ಲದ್ರ ಬಗ್ಗೆ ಗೊತ್ತಾಯ್ತು. ಹೂಡಿಕೆ ಯಾವ್ದ್ರಲ್ಲಿ ಮಾಡ್ಬೇಕು ಅಂದ್ರೆ ಸೇಫ್ ಇರಬೇಕು ನಿಮ್ಮ ದುಡ್ಡು ಅಂದ್ರೆ ಗೋ ವಿತ್ ಬಿಟ್‌ಕಾಯಿನ್. ನಾನು ಸ್ವಲ್ಪ ರಿಸ್ಕ್ ತಗತೀನಿ ಸರ್ ಅಂತಂದ್ರೆ you can go with ಇಥೀರಿಯಂಗೆ. ಇಲ್ಲ ಸರ್ ನನಗೆ ಹೋದ್ರೆ ಹೋಯ್ತು ಬಂದ್ರೆ ಬಂತು, ಅಥವಾ ಟೆಕ್ನಾಲಜಿ ಬೇಸ್ಡ್ ಕಾಯಿನ್ ಅಲ್ಲಿ ಹಾಕ್ತೀನಿ, ಈಗ ಬಿ ಟಿ ಸಿ ತುಂಬಾ ಹೋಗಿದೆ, ಇಥೀರಿಯಂ ತುಂಬಾ ಹೋಗಿದೆ ಅಂತಂದ್ರೆ ಒಂದ್ ರೂಪಾಯಿಗೂ ಕಾಯಿನ್ ಇದಾವೆ, ಹತ್ತು ರೂಪಾಯಿ ನೂರು ರೂಪಾಯಿ ಎಲ್ಲವೂ ಇದಾವೆ. ಅಂತ ಕಾಯಿನ್ಸ್ ನಿಮಗ್ ಸಿಗೋದು ಅಲ್ಟ್ ಕಾಯಿನ್ ಅಲ್ಲಿ with technology based. That can be one of the solution ನಿಮಗೆ ಅನಬಹುದು. ಗ್ರೋಯಿಂಗ್ ಮಾರ್ಕೆಟ್ ಅಲ್ಲಿ ನಿಮಗೆ ಹೆಚ್ಚಾಗುತ್ತೆ. ವಿಡಿಯೋ ಲಾಂಗ್ ಆಗ್ತಿದೆ ಬಟ್ ನಿಮ್ಗೆ ಯೂಸ್ ಆಗ್ತಿದೆ ಅನ್ಕೊಳ್ತೀನಿ. ಹಾಗಿದ್ರೆ ಇದರಲ್ಲಿ ನೀವು ದುಡ್ಡು ಹೇಗ್ ಮಾಡಬಹುದು ಅಂದ್ರೆ ಒಂದು ಪರ್ಚೇಸ್ ಮಾಡೋದ್ರ ಮುಖಾಂತರ. ಎಕ್ಸಾಂಪಲ್ ಇವಾಗ ಸೊಲಾನ ಒಂದು ಕಾಯಿನ್ಗೆ ನೂರ ಐವತ್ತು ಡಾಲರ್ ಇದೆ ಅಂದ್ರೆ ಹತ್ರ ಹದಿಮೂರು ಸಾವಿರ ಅನ್ನಬಹುದು, ಹೌದಾ? ಕೆಲವೊಂದು ಕಾಯಿನ್ಸ್ ಇದೆ, ಎಕ್ಸಾಂಪಲ್ ಫೀಟ್ ಅಂತ ಇದೆ, ಐವತ್ತೈದು ಅರವತ್ತು ರೂಪಾಯಿಗಿದೆ, ಲಾಟ್ ಆಫ್ ಈ ತರ. ಸೊ ನೀವು ಅದನ್ನ ಪರ್ಚೇಸ್ ಮಾಡೋದ್ರಿಂದ ಎಕ್ಸ್ಚೇಂಜ್ ಮುಖಾಂತರ ತುಂಬಾ ಇದಾವೆ. ಯಾವ ಇಂಡಿಯಾದಲ್ಲಿ ನಿಮಗೆ ಕಾಯಿನ್ ಡಿ ಸಿ ಎಕ್ಸ್ ಅಂತ ಇದೆ. ನಾನು ಇದ್ರ ಬಗ್ಗೆ ಒಂದು ಸಪರೇಟ್ ವಿಡಿಯೋ ಮಾಡ್ತೀನಿ ಹೇಗ್ ಬೈ ಮಾಡೋದು. ಇಲ್ಲ ಅಂದ್ರೆ ಮುದ್ರೆಕ್ಸ್ ಇದೆ ಅಥವಾ ಕಾಯಿನ್ ಸ್ವಿಚ್ ಇದೆ. ಈ ಒಂದು ಆಪ್ ಮುಖಾಂತರ ನೀವು ಇಂಡಿಯನ್ ಮಾರ್ಕೆಟ್ ಅಲ್ಲಿ ಎಲ್ಲಾ ರೂಲ್ಸ್ ಅನ್ನ ಒಬೆ ಮಾಡತ್ತಾ ಲೀಗಲಿ ಬೈ ಮಾಡಬಹುದು. ಎರಡನೇದು, ಮೈನಿಂಗ್ ಮಾಡುವುದರಿಂದ ತುಂಬಾ ಜನಕ್ಕೆ ಐಡಿಯಾ ಇಲ್ಲ, ಬಟ್ ಒಂದಂತೂ ತಲೆಯಲ್ಲಿ ಇಟ್ಕೊಳ್ಳಿ, ಬಿಟ್‌ಕಾಯಿನ್ ಅಥವಾ ಇಥೀರಿಯಂ ಅನ್ನ ಮೈನಿಂಗ್ ಅಥವಾ ಸ್ಟೇಕ್ ಮಾಡೋದ್ರ ಮುಖಾಂತರ ನೀವು ಗಳಿಸಬಹುದು, ನೆನ್ಪಿಟ್ಕೊಳ್ಳಿ. ಬಟ್ ಅದನ್ನ ಮಾಡಕ್ಕಿಂತ ಮೊದಲು you should have some Bitcoin or you should have some Ethereum. ಅದ್ರ ಬಗ್ಗೆ ಒಂದು ಡೀಟೇಲ್ ವಿಡಿಯೋ ಮಾಡ್ತೀನಿ, ಗೊತ್ತಾದ್ಮೇಲೆ ನಿಮಗೆ ಎಲ್ರಿಗೂ ಕೂಡ ಗೊತ್ತಾಗತ್ತೆ ಅವಾಗ. ಮೂರನೇದ್ದು, ಬೈ ಅಥವಾ ಸೆಲ್ ಟ್ರೇಡಿಂಗ್ ಮಾಡೋದ್ರ ಮುಖಾಂತರ ಕೂಡ ನೀವು ಈ ಒಂದು ಕ್ರಿಪ್ಟೋ ಕರೆನ್ಸಿಯನ್ನ ಅರ್ನ್ ಮಾಡಬಹುದು ಅಥವಾ ಅದರಲ್ಲಿ ದುಡ್ಡು ಮಾಡಬಹುದು. ಲಾಸ್ಟ್ ಒನ್, ಲಾಂಗ್ ಟರ್ಮ್, ಒಂದು ಸ್ವಲ್ಪ ಸಮ್ ಅಮೌಂಟ್ ಹಾಕಿ ಬಿಟ್ಬಿಡಿ, ಅಲ್ಲೂ ನಿಮಗಿದು ಹೆಲ್ಪ್ ಆಗುತ್ತೆ. ಕೊನೆಯ ಟಾಪಿಕ್ ಏನು ಅಂತಂದ್ರೆ ರಿಸ್ಕ್ ಏನಿದೆ. ತುಂಬಾ ಜನ ಇಲ್ಲಿ ದುಡ್ಡು ಯಾಕೆ ಕಳ್ಕೊಳ್ತಾರೆ ಅಂದ್ರೆ first one, fake crypto coins in the terms of M L M. Networking ಮುಖಾಂತರ, ಎಂ ಎಲ್ ಎಂ ಮುಖಾಂತರ ಫೇಕ್ ಕಾಯಿನ್ ಬರುತ್ತೆ, ಬೈ ಮಾಡಿ ಅಂತಾರೆ, ಪಂಪ್ ಅಂಡ್ ಡಂಪ್ ಆಗುತ್ತೆ. Never do that. ಯಾರಾದ್ರೂ ಒಬ್ಬ ಬಂದು ಇದರ ಓನರ್ ಹಿಂಗಿದಾನೆ, ಇದು ಇಷ್ಟಿದೆ, ಹಂಗಿದೆ, ಹಿಂಗಿದೆ ಅಂದ್ರೆ ಬಿಟ್ಬಿಡಿ ಅದನ್ನ. Never do this. Technology based buy ಮಾಡಿ. ಎರಡನೇದು, ಯಾರೋ ಹೇಳಿದ್ರು ಅಂತ ಯಾವತ್ತೂ ಮಾಡಬೇಡಿ. ಹೇಳಿದ್ರು ಕೂಡ ಅದನ್ನ ಸರಿಯಾಗಿ ಇದೆಯೋ ಇಲ್ವೋ, ಅದು ಸ್ಟೇಬಲ್ ಕಾಯಿನ್ಸ್ ಅಲ್ಲಿ ಬರುತ್ತೋ ಇಲ್ವೋ ಅಂತ ನೋಡ್ಕೊಂಡು ಹೂಡಿಕೆಯನ್ನ ಮಾಡಿ. ಅದಾದ್ಮೇಲೆ ಫೇಕ್ ಎಕ್ಸ್ಚೇಂಜ್ ಅಲ್ಲಿ ಫೇಕ್ ಕಾಯಿನ್, ಎಕ್ಸಾಂಪಲ್ ಎಕ್ಸ್ಚೇಂಜ್ ಅಲ್ಲೂ ಕೂಡ ಟ್ರಸ್ಟ್ ವ್ಯಾಲೆಟ್ ಅಲ್ಲಿ flash U S D T ಅಂತ ಬರುತ್ತೆ. ನಿಮಗೆ ಹಾಕ್ತಾರೆ ಅಷ್ಟು ದುಡ್ಡನ್ನ, ಆ ವರ್ತದ ಯು ಎಸ್ ಡಿ ಟಿ ಅನ್ನ ನಾಳೆ ಅನ್ನೋದ್ರೊಳಗಡೆ ಗಾಯಬ್. ಅದಕ್ಕೆ flash U S D T ಅಂತೀವಿ, ಅದು ಕೂಡ ಫೇಕ್, ತುಂಬಾ ಜನ ಹಾಕ್ತಾರೆ. ಪ್ಲೀಸ್ ಪ್ಲೀಸ್ ಈ ತರ ಇನ್ನೊಬ್ಬ ಅನ್ನೋನ್ ಕಡೆಯಿಂದ ಡಾಲರ್ಸ್ ತಗೊಂಡು ಫೇಕ್ ಆಗೋಕ್ ಹೋಗ್ಬೇಡಿ. ಅಂಡ್ ಮೇಲ್ ಹೋಗ್ತಿದೆ ಬೈ ಮಾಡೋಣ, ಮೇಲ್ ಹೋಗ್ತಿದೆ ಅಂತ ಹೋಗಬೇಡಿ. That is very risky. Instead of that ಮೇಲ್ ಯಾಕೆ ಹೋಗ್ತಿದೆ, what is the reason ಅನ್ನೋದನ್ನ ಸ್ಟಡಿ ಮಾಡಿ ಹೋಗಿ, ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಇದು ನಮ್ಮ ಕ್ರಿಪ್ಟೋ ಬಗ್ಗೆ ಒಂದು ಸಣ್ಣದಾದಂತಹ ನಾಲೆಜ್ ಅನ್ನ, ಆಲ್ಮೋಸ್ಟ್ ಡೀಟೇಲ್ ಆಗಿರೋ ವಿಡಿಯೋನ ಕೊಟ್ಟಿದ್ದೀನಿ ನಿಮಗೆ ನಾಲೆಜ್ ಅನ್ನ. ನಿಮಗೇನಾದ್ರೂ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ, ಅದಕ್ಕೂ ಕೂಡ ಉತ್ತರ ಮಾಡಕ್ ನಾವು ಹೆಲ್ಪ್ ಮಾಡ್ತೀವಿ ಉತ್ತರ ಕೊಡೋಕೆ. ಅಂಡ್ ಜೊತೆಗೆ ಈ ಒಂದು ಎಲ್ಲಾ ಕಾಯಿನ್ಸ್ ಅಲ್ಲಿ ಟಾಪ್ ಕಾಯಿನ್ಸ್ ಅನ್ನ ಹೇಗ್ ಮಾಡೋದು ಅಂತ ನಮ್ಮ ಪಾರ್ಟ್ ಟೂ ವಿಡಿಯೋನ ಹಾಕಿರ್ತೀನಿ. ಬಟ್ ಯಾವಾಗ ನಿಮಗ್ ವಿಡಿಯೋ ಯಾವ ತರ ಅನಿಸಿದೆ ನಿಮ್ಮ ಕಮೆಂಟ್ ಅನ್ನ ನಮ್ಮ ಒಂದು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ, ಸೊ that ನಾವು ಅದರಿಂದ ಇನ್ನೂ ಕೂಡ ಹೊಸ ಹೊಸ ಕಂಟೆಂಟ್ ಅನ್ನ ಹಾಕ್ಬೋದು ಅಂತ ಹೇಳ್ತಾ, ಹೋಪ್ ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಯ್ತು ಅಂತ ಹೇಳ್ತೀನಿ. ಇದೇ ತರದ ವಿಡಿಯೋಗೋಸ್ಕರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಲ್ರಿಗೂ ಹ್ಯಾಪಿ ಟ್ರೇಡಿಂಗ್ ಅಂಡ್ ಕಲೀರಿ, ಜೊತೆಗೆ ದುಡ್ಡನ್ನ ಮಾಡಿ ವಿತ್ ಸೇಫ್ ರಿಸ್ಕ್ ಮುಖಾಂತರ.